ಇಟ್ಟ ಟಾರ್ಗೆಟ್ ಅನ್ನ ಯಾವತ್ತೂ ಮಿಸ್ಸೇ ಮಾಡಿಲ್ಲ. ಫೀಲ್ಡ್ಗೆ ಇಳಿದ್ರೆ ಇವ್ರಿಗೆ ಕಾಂಪಿಟೇಟರ್ಸ್ ಇಲ್ವೇ ಇಲ್ಲ. ವಾಸನೆಯಲ್ಲೇ ಅಪರಾಧಿಗಳನ್ನ ಹುಟ್ಟಡಗಿಸುವಂತ ಬೇಟೆಗಾರರು. ಪೊಲೀಸ್ ಇಲಾಖೆಯಲ್ಲಿ ಈ ತ್ರಿಮೂರ್ತಿಗಳದ್ದೇ ಹವ. ದ್ರೋಣ, ಭೂಮಿ, ರಾಣ. ಇದರ ಹೆಸರು ದ್ರೋಣ, ಡಾಬರ್ ತಳಿ. ಇಟ್ಟ ಗುರಿಯನ್ನ ಯಾವತ್ತೂ ತಪ್ಪದ ಈತ ಪೊಲೀಸ್ ಇಲಾಖೆಯ ಆಸ್ತಿ. ಈವರೆಗೆ ಸಾಕಷ್ಟು ಚಿನ್ನದ ಪದಕ ಪಡೆದಿರುವ ದ್ರೋಣ ಟ್ರೈನರ್ಗಳಷ್ಟೇ ಅಲ್ಲದೆ ಇಡೀ ಶ್ವಾನದಳದ ಫೇವ್ರೆಟ್ ಡಾಗ್. ಬೆಳಗ್ಗೆ 5 ಗಂಟೆಗೆ ತನ್ನ ರುಟೀನ್ ಆರಂಭಿಸುವ ಈತ ಬೆಳಗ್ಗೆ 7 ಗಂಟೆಗೆಲ್ಲ ಡ್ಯೂಟಿಗೆ ಹಾಜರಾಗ್ತಾನೆ. ಸೀನಿಯರ್ಸ್ಗಳಿಗೆ ಸೆಲ್ಯೂಟ್ ಹೊಡೆದು ಡ್ಯೂಟಿಗೆ ಹಾಜರಾಗಿ ಮೊದಲು ಮಸಾಜ್ ಮಾಡಿಸಿಕೊಂಡು ಕೆಲ ಹೊತ್ತು ಟ್ರೈನರ್ ಹೇಳಿಕೊಡುವ ಕೆಲಸ ಮಾಡಿ 9:30ಕ್ಕೆಲ್ಲ ಬೆಳಗ್ಗಿನ ಉಪಹಾರ ಮುಗಿಸ್ಕೊಳ್ತಾನೆ. ಬೆಳಗ್ಗಿನ ಉಪಹಾರಕ್ಕೆ ರಾಯಲ್ ಕೆನಿನ್, ರವಾ ಗಂಜಿ, ಹಾಲು, ಮೊಟ್ಟೆ ನೀಡಲಾಗುತ್ತೆ. ಸಾಮಾನ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಶ್ವಾನಗಳನ್ನು ಆಕ್ಟಿವ್ ಆಗಿ ಇಡುವ ಸಲುವಾಗಿ ಮಧ್ಯಾಹ್ನ ಉಪಹಾರ ನೀಡಲ್ಲ. ಇನ್ನು ರಾತ್ರಿ ಇದಕ್ಕೆ ಮಟನ್ ನೀಡಲಾಗುತ್ತೆ. ಡಿಪಾರ್ಟ್ಮೆಂಟ್ನಲ್ಲಿ 9 ವರ್ಷ ಪೂರೈಸಿರುವ ದ್ರೋಣ ಇಲಾಖೆಗೆ ಚಿನ್ನದ ಪದಕವನ್ನು ತಂದಿದ್ದಾನೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿ ನಡೆದ 62ನೇ ಅಖಿಲ ಭಾರತ ಕರ್ತವ್ಯ ಕೂಟದಲ್ಲಿ 29 ರಾಜ್ಯಗಳಿಂದ ವಿವಿಧ ತಳಿಗಳ ಶ್ವಾನಗಳು ಪ್ರತಿನಿಧಿಸಿದ್ವು. Karnataka ದಿಂದ ಪ್ರತಿನಿಧಿಸಿದ್ದ Drona obedience test, refusal food test, seek find test, hurdles jumping test, ವಾಸನೆ ಗ್ರಹಿಕೆ, ಟ್ರ್ಯಾಕಿಂಗ್ ಟೆಸ್ಟ್ ಒಟ್ಟು 7 ವಿಭಾಗಗಳಲ್ಲಿ ಅತ್ಯುತ್ತಮ ಅಂಕ ಗಳಿಸಿ ಪ್ರಥಮ ಸ್ಥಾನ ಪಡೆದು ಚಿನ್ನದ ಪದಕ ಗಳಿಸಿದ್ದಾನೆ. ತರಬೇತುದಾರನಿಗೆ ಅಸಾಧ್ಯವಾದದನ್ನ ತನ್ನಿಂದ ಸಾಧ್ಯ ಅಂತ ತೋರಿಸಿದ್ದಾನೆ. ಸದ್ಯ ತನ್ನ 9 ವರ್ಷದ ಸೇವೆಯನ್ನ ಇಲಾಖೆಯಲ್ಲಿ ಪೂರ್ಣಗೊಳಿಸಿರುವ ದ್ರೋಣ ಇನ್ನೇನು ಒಂದು ತಿಂಗಳಲ್ಲಿ ತನ್ನ ಸರ್ವಿಸ್ ಮುಗಿಸಿ ರಿಟೈರ್ಮೆಂಟ್ ತೆಗೆದುಕೊಳ್ತಿದ್ದಾನೆ. ನೆಚ್ಚಿನ ಶ್ವಾನವನ್ನ ಅನಿವಾರ್ಯವಾಗಿ ಬೀಳ್ಕೊಡುಗೆ ನೀಡಬೇಕಾದ್ರೂ ಅದರ ಜೊತೆಗಿನ ಬಾಂಧವ್ಯ ಎಂಥದ್ದು ಅಂತ ದ್ರೋಣ ಟ್ರೈನರ್ ರವಿ ಹೇಳಿದ್ದು ಹೀಗೆ.
ಪ್ರೆಸೆಂಟ್ ಅವನಿಗೆ 9 year 11 months. ಜನವರಿ 22ಗೆ ರಿಟೈರ್ಮೆಂಟ್ ಇದೆ ಅವನದು. ಅದೇ ತುಂಬ ಮಿಸ್ ಮಾಡ್ಕೊಳ್ತೀನಿ. ಬಟ್ ಎಲ್ಲರಿಗೂ ಒಂದು ರಿಟೈರ್ಮೆಂಟ್ ಅನ್ನೋದು ಇರ್ತದೆ. ಈಗ ಅದಕ್ಕೆ ಹೇಗೋ ನಾಳೆ ನಮಗೂ ಹಾಗೆ ಅದೇ ಥರ ನಾನು ಫೀಲ್ ಮಾಡ್ಕೊತೀನಿ. ಬಟ್ ಒಂದು ಹ್ಯಾಪಿ ಏನಿದೆ ಅಂದರೆ, ಅವ್ನು ಪಪ್ಪಿ ಇರುವಾಗ ಏನು ತಂದು ಕೊಟ್ಟಿದ್ರು ಅದು ನನಗೆ ಆವಾಗಿಂದನೂ ಇವಾಗ್ನವರೆಗೂ ಒಂದೇ ಫೀಲಿಂಗಲ್ಲಿ ನೋಡ್ಕೊಳ್ತಾ ಇದ್ದೀನಿ. ನನ್ನ ಮಗು ಥರನೇ, ಮೊದಲೇ ಮಗು ಅಂತ ಹೇಳ್ಕೊಳಕ್ಕೆ ನಾನು <laughs> ಖುಷಿ ಪಡ್ತೀನಿ ಇವನ್ನ. ಯಾಕಂದರೆ ಇವನು ಬಂದಮೇಲೆ ನನ್ನ ಲೈಫಲ್ಲಿ ಸ್ವಲ್ಪ ನಮಗೂ ಆ್ಯನಿಮಲ್ಸ್ ಜೊತೆ ಇದು ಸ್ವಲ್ಪ ಎಂಟರ್ಟೈನ್ಮೆಂಟ್, ಆ ಖುಷಿ. ಇನ್ನು ಏನಂದರೆ ಈ ಡಾಗ್ ಸ್ಕ್ವಾಡ್ ಒಳಗಡೆ ಬಂದ ತಕ್ಷಣ ನಮಗೆ ಎಲ್ಲ ಮರ್ತು ಬಿಡ್ತೀವಿ. ಫ್ಯಾಮಿಲಿ ಮನೆಯಿಂದ ಫೋನ್ ಬಂದಿದ ತಕ್ಷಣವೇ ಏನಾದ್ರು ಗೊತ್ತಾಗೋದು ಸ್ವಲ್ಪ, ಈ ಥರ ಮನೆಗೆ ಹೋಗ್ಬೇಕಲ್ಲ ಅನ್ನೋ ರೀತಿ. ಅಲ್ಲಿ ಅಷ್ಟು ಕನೆಕ್ಷನ್ ಇದೆ ಮೇಡಮ್ ಇವನ ಜೊತೆ. ಲಾಸ್ಟು 3-4 ಇಯರ್ ಹಿಂದೆ ಒಂದು ಆರ್ಡ್ರ್ ಮಾಡಿದ್ದಾರೆ, ಇಂಟ್ರೆಸ್ಟೆಡ್ ಹ್ಯಾಂಡ್ಲರ್ಸು ತೊಗೊಂಡೋಗ್ಬೋದು, ಇಲ್ಲಾಂದರೆ ಪಬ್ಲಿಕ್ಸ್ ಕೂಡ ತೊಗೊಂಡೋಗ್ಬೋದು ಅಂತ ಆರ್ಡರ್ಸ್ ಇದೆ. ಅದ್ರ ಪ್ರಕಾರ ನನಗೇನು ಇಷ್ಟ ಅಂದರೆ ನನ್ನ ಮನೆಗೆ ಕರ್ಕೊಂಡೋಗಿ ಇವನ್ನ ಕೊನೆವರೆಗೂ ನೋಡ್ಕೊಳ್ಬೇಕು ಅಂತ.
ವಾಸನೆ ಮೂಲಕನೇ ಅಪರಾಧಿಗಳ ಹೆಡೆಮುರಿಕಟ್ಟು ಇದರ ಹೆಸರು ಭೂಮಿ. ಸದ್ಯ ಪೊಲೀಸ್ ಶ್ವಾನದಳದಲ್ಲಿ 6 ವರ್ಷದಿಂದ ಸೇವೆ ಸಲ್ಲಿಸುತ್ತಿದೆ. ಟ್ರೈನರ್ ಸಂಜೀವ್ಗೆ ತೀರಾ ಅಟ್ಯಾಚ್ ಆಗಿರುವ ಭೂಮಿ ಅವರು ಹೇಳ್ದಂತೆ ಎಲ್ಲಾ ಕೆಲಸಗಳನ್ನ ಮಾಡುವುದರಲ್ಲಿಯೂ ಸೈ ಎನಿಸಿಕೊಂಡಿದೆ. ಎಲ್ಲಾ ಚಟುವಟಿಕೆಗಳನ್ನ ನಾನು ಮಾಡ್ತೀನಿ, ಯಾರಿಗೇನು ಕಡಿಮೆ ಇಲ್ಲ ಅಂತ ಇನ್ನುಳಿದ ಶ್ವಾನಗಳಿಗೂ ಕಾಂಪಿಟೇಟರ್ ಆಗಿ ನಿಂತಿದ್ದಾಳೆ ಭೂಮಿ. ಇತ್ತೀಚೆಗೆ ನಡೆದ ಡ್ರಗ್ ಕೇಸ್ನ ಭೇದಿಸಿ ಚಿನ್ನದ ಪದಕ ಪಡೆದಿರುವ ಭೂಮಿ ಟ್ರೈನರ್ಗೆ ತೀರಾ ಮುದ್ದು. ನೆಲಮಂಗಲ ಆಸುಪಾಸು ಬಸ್ಗಳಲ್ಲಿ ಡ್ರಗ್ಸ್ ಸಾಗಿಸುತ್ತಿರುವ ವಿಚಾರ ಪೊಲೀಸ್ ಇಲಾಖೆಗೆ ಬಂದ ತಕ್ಷಣ ಭೂಮಿಯನ್ನ ಫೀಲ್ಡ್ಗಿಳಿಸಲಾಗಿತ್ತು. ಆಗಷ್ಟೇ ಟ್ರೈನಿಂಗ್ ತೆಗೆದುಕೊಂಡಿದ್ದ ಭೂಮಿ ಇದನ್ನ ಪತ್ತೆ ಹಚ್ಚಲಾರಳು ಅಂದುಕೊಂಡಿದ್ದ ಟ್ರೈನರ್ ಮಾತನ್ನ ಸುಳ್ಳು ಮಾಡಿದ ಈಕೆ ಯಾವ ಯಾವ ಬ್ಯಾಗ್ನಲ್ಲಿ ಡ್ರಗ್ಸ್ ಇದೆ ಅನ್ನೋದನ್ನ ಕೇವಲ 5 ನಿಮಿಷದಲ್ಲೇ ಪತ್ತೆ ಹಚ್ಚಿ ಎಲ್ಲರ ಹುಬ್ಬೇರುವಂತೆ ಮಾಡಿಬಿಟ್ಲು. ಅಲ್ಲಿಂದ ಇದರ ಮೇಲೆ ಕಾನ್ಫಿಡೆಂಟ್ ಹೆಚ್ಚಾಯಿತು.
ಮೇಡಮ್, ಆ್ಯಕ್ಚುಲಿ ಇದು ಸ್ಟಾರ್ಟಿಂಗ್ 6 ಮಂತ್ಸ್ವರೆಗೂ ಇದ್ರ ಪರ್ಫಾರ್ಮೆನ್ಸ್ ಜೀರೋ ಮೇಡಮ್. ಟ್ರೈನಿಂಗ್ ಪೀರಿಯಡಲ್ಲಿ 6 ಮಂತ್ಸ್ವರೆಗೂ ಏನೂ ಪರ್ಫಾರ್ಮೆನ್ಸ್ ಇಲ್ಲ. ನಾನು ಎಷ್ಟೋ ಒಂದೊಂದು ಸಲ ಕೂತ್ಕೊಂಡು ಅತ್ತಿದ್ದೀನಿ ಕೂಡ, ಏನೂ ಮಾಡ್ತಾಯಿಲ್ಲ ನನ್ನ ಡಾಗು. ಬೇರೆ ಇದ್ರ ಬ್ಯಾಚಲ್ಲಿರ್ತಕ್ಕಂಥ ಬೇರೆ ಡಾಗ್ಸ್ ಎಲ್ಲ ಅವೆಲ್ಲ ಫಾಸ್ಟಾಗಿ ಮಾಡ್ತಾಯಿದ್ದಾವೆ, ನನ್ನ ಡಾಗ್ ಏನೂ ಮಾಡ್ತಾಯಿಲ್ಲ, ಐಡೆಂಟಿಫೈ ಮಾಡ್ತಾಯಿಲ್ಲ, ಒಂದು ಒಬಿಡಿಯನ್ಸ್ ಮಾಡ್ತಾಯಿಲ್ಲ. 6 ಮಂತ್ಸ್ವರೆಗೂ ನಂದು ಇದ್ರ ಜೀರೋ ಪರ್ಫಾರ್ಮೆನ್ಸ್ ಇತ್ತು ಮೇಡಮ್. ಆಮೇಲೆ ನಾನು ಎಕ್ಸ್ಟ್ರಾ ಎಫರ್ಟ್ ಹಾಕಿ ನಮ್ಮ ಕೋಚರ್ಗಳು ಸ್ವಲ್ಪ ನಮಗೆ ಎಲ್ಲ ಗೈಡ್ ಮಾಡಿ ಈ ಥರ ಈ ಪಳಗಿಸಿ ಒಳ್ಳೆಯ ಒಂದು ಡಾಗ್ನ ನಾವು ರೆಡಿ ಮಾಡಿದ್ದೀವಿ ಮೇಡಮ್. ಆ್ಯಕ್ಚುಲಿ ಟ್ರೈನಿಂಗ್ ಪೀರಿಯಡ್ ಇರೋದು 9 ಮಂತ್ಸು. ನಾನು ಇವಳಿಗೆ ಎಫರ್ಟ್ ಹಾಕಿರೋದು 1.5 year madam. 1.5 year ನಾನು ಮಾರ್ನಿಂಗ್ನಿಂದ ಹಿಡ್ಕೊಂಡು ಈವ್ನಿಂಗ್ವರೆಗೂ ಇವಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಎಕ್ಸ್ಟ್ರಾ ಎಫರ್ಟ್ ಹಾಕಿ. ಮತ್ತು ನಾನು ಈ ಟೈಮಲ್ಲಿ ನಾನು ಇನ್ನೊಬ್ಬರು ಗೋಪಿ ಸರ್ ಅಂತ ಇದ್ದಾರೆ, ಅವರು ಆ್ಯಕ್ಚುಲಿ ನಮ್ಮ ಸ್ಟೇಟ್ ಡಾಗ್ ಸ್ಕ್ವಾಡ್ ಟ್ರೈನಿಂಗ್ ಕೋಚರ್, ಅವರು ಮೇನ್ ಕೋಚರು. ಅವ್ರು ನಾನು ಭಾಳ thanks ಹೇಳ್ತೀನಿ, ಯಾಕಂದರೆ ಅವರು ಕೂಡ ಇದಕ್ಕೆ ತುಂಬ ಎಫರ್ಟ್ ಹಾಕಿದ್ದಾರೆ. ಪ್ರತಿಯೊಂದು ಮೂಮೆಂಟು, ಪ್ರತಿಯೊಂದು ಟಾಸ್ಕ್ನ ಯಾವ ಥರ ಮೂಮೆಂಟ್ಸ್ ಬರಬೇಕು, ಟೆಂಪರ್ಮೆಂಟ್ನ ಹೆಂಗೆ ಕ್ರಿಯೇಟ್ ಮಾಡಬೇಕು, ಯಾವ ಥರ ಐಡೆಂಟಿಫೈ ಮಾಡಬೇಕು, ಪ್ರತಿಯೊಂದನ್ನು ಗೈಡ್ ಮಾಡಿದ್ದಾರೆ. ನನಗೂ ಗೈಡ್ ಮಾಡಿದ್ದಾರೆ, ಇವಳಿಗೂ ಅಷ್ಟು ಅವ್ರು ಟ್ರೈನಿಂಗ್ ಕೊಟ್ಟಿದ್ದಾರೆ.
ಈಕೆ ಹೇಗೆ ಡ್ರಗ್ಸ್ ಐಡೆಂಟಿಫೈ ಮಾಡುತ್ತೆ ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾಳೆ ನೋಡಿ. ಇನ್ನು ಜರ್ಮನ್ ಶೆಫರ್ಡ್ ತಳಿಯ ಈ ಶ್ವಾನವನ್ನ ಸಾಮಾನ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ಕೇವಲ ಗಾಂಜಾ ಪತ್ತೆ ಕೇಸ್ಗಾಗಿ ಉಪಯೋಗಿಸಿಕೊಳ್ಳಲಾಗುತ್ತೆ. ಇನ್ನುಳಿದ ತಳಿಗೆ ಹೋಲಿಸಿದ್ರೆ ಈ ತಳಿಯ ಶ್ವಾನಗಳಿಗೆ ಟ್ರೈನಿಂಗ್ ನೀಡುವುದು ತೀರಾ ಅಸಾಧ್ಯ. ಕಾರಣ, ತುಂಬಾ ಸೂಕ್ಷ್ಮವಾಗಿ ಬೆಳೆಯುವ ಇವು ಫಿಟ್ನೆಸ್ ಕಾಪಾಡಿಕೊಳ್ಳೋದಿಲ್ಲ. ಹೀಗಾಗಿ ಇದಕ್ಕೆ ಪ್ರಾಕ್ಟೀಸ್ ನೀಡುವ ಗೋಜಿಗೂ ಕೂಡ ಯಾರೂ ಹೋಗಲ್ಲ. ಆದರೂ ಛಲವಾಗಿ ತೆಗೆದುಕೊಂಡ ಟ್ರೈನರ್ ಸಂಜೀವ್ ಇದಕ್ಕೆ ಈಗಲೂ ಎಲ್ಲಾ ರೀತಿಯ ಟ್ರೈನಿಂಗ್ ಅನ್ನ ನೀಡ್ತಾ ಇದ್ದಾರೆ.
ಕೊಲೆಗಾರರಿಗೆ, terrorist ಗಳಿಗೆ ತನ್ನ ಲುಕ್ನಲ್ಲೇ ಭಯ ಹುಟ್ಟಿಸುವ ಈತನ ಹೆಸರು ರಾಣಾ. 6 ವರ್ಷದಿಂದ ಸೇವೆ ಸಲ್ಲಿಸುತ್ತಿರುವ ರಾಣಾ Belgian malinois ತಳಿ. ಪೊಲೀಸ್ ಇಲಾಖೆಯ ಶ್ವಾನದಳಕ್ಕೆ ಆಗಷ್ಟೇ ಈ ಹೊಸ ತಳಿಯನ್ನ ಪರಿಚಯಿಸಲಾಗಿತ್ತು. ತನ್ನ ಕಣ್ಣಿನಿಂದಲೇ ಭಯ ಹುಟ್ಟಿಸುವ ರಾಣಾಗೆ ಟ್ರೈನಿಂಗ್ ನೀಡಲು ಯಾವುದೇ ಟ್ರೈನರ್ ಮುಂದೆ ಬರಲಿಲ್ಲ. ಇದರ ಜೊತೆ ಬಾಂಧವ್ಯ ಬೆಳೆಸಿ ಇದಕ್ಕೆ ಸಂಪೂರ್ಣ ಟ್ರೈನಿಂಗ್ ನೀಡಿ ಇಲಾಖೆಗೆ ಹೆಸರು ತರಬೇಕು ಎನ್ನುವ ದೃಷ್ಟಿಯಿಂದ ರಾಣಾಗೆ ಟ್ರೈನಿಂಗ್ ನೀಡಲು ಮುಂದಾಗಿದ್ದು ಜಿತೇಂದ್ರ ರಾಥೋಡ್. ಕಳ್ಳತನ, ಕೊಲೆ ಕೇಸ್ಗಳು, terrorist ಕೇಸ್ಗಳನ್ನ ಲೀಲಾಜಾಲವಾಗಿ ಹ್ಯಾಂಡಲ್ ಮಾಡುವ ಈತ ಶ್ವಾನದಳದಲ್ಲಿ ಯಾರ ತಂಟೆಗೂ ಹೋಗೋದಿಲ್ಲ. ಆದರೆ ತನ್ನ ತಂಟೆಗೆ ಬಂದ್ರೆ ಯಾರನ್ನು ಕೂಡ ಬಿಡೋದಿಲ್ಲ. ಎಷ್ಟೇ ಅಡಚಣೆ ಇದ್ರೂ ಇಟ್ಟ ಗುರಿಯನ್ನ ಮಿಸ್ ಮಾಡದೆ ಬರದ ಈತ ಶ್ವಾನದಳದ ಹೀರೋ ಆಗ್ಬಿಟ್ಟಿದ್ದಾನೆ. ದಿನವಿಡೀ ಪ್ರಾಕ್ಟೀಸ್ ಮಾಡಿಸಿದ್ರೂ ಸುಸ್ತಾಗದ ರಾಣಾಗೆ ಸಿನಿಮಾ ಹುಚ್ಚು ಕೂಡ ಇದೆ. 777 ಚಾರ್ಲಿಯಲ್ಲಿ ಆಕ್ಟ್ ಮಾಡಿ ಅಲ್ಲಿಯೂ ಶಹಬಾಸ್ ಎನಿಸ್ಕೊಂಡಿದ್ದಾನೆ. ಯಾರಿಗೂ ಬೇಡವಾಗಿದ್ದ ರಾಣಾ ಟ್ರೈನರ್ಗೆ ಅಟ್ರಾಕ್ಟ್ ಆಗಿದ್ದು ಯಾಕೆ, ಕಳ್ಳರನ್ನ ಈತ ಹಿಡಿಯುವ ಪರಿ ಹೇಗೆ ಅನ್ನೋದನ್ನ ಟ್ರೈನರ್ ಜಿತೇಂದ್ರ ತೋರಿಸಿದ್ದಾರೆ ನೋಡಿ.
ನಮ್ಮ Karnataka ಸ್ಟೇಟ್ ಪೊಲೀಸಲ್ಲಿ ಬೆಲ್ಜಿಯಂ ಶ್ವಾನವನ್ನು ಇಂಟ್ರೊಡ್ಯೂಸ್ ಮಾಡಿದ್ರು ಡಿಪಾರ್ಟ್ಮೆಂಟಿಂದ. ಆವಾಗ ಈ ತಳಿಗೆ ಟ್ರೈನ್ ಮಾಡೋದಕ್ಕೆ ನಮ್ಮ ಸಿಬ್ಬಂದಿಗಳು ಯಾರೂ ಮುಂದಾಗಿ ಬರಲಿಲ್ಲ. ಅದಕ್ಕಾಗಿ ನಾನು ಸ್ವತಃ ಇಂಟ್ರೆಸ್ಟಿಂದ, ಸೆಲ್ಫ್ ಇಂಟ್ರೆಸ್ಟಿಂದ ನಾನು ಮತ್ತು ನಮ್ಮ ಕಸಿನ್ ಬ್ರದರ್ ಅಶೋಕ್ ರಾಠೋಡ್ ಅಂತ, ಅವರು ನಿಧಿ ಅಂತ ಟ್ರೈನಿಂಗ್ ಮಾಡಿದ್ರು, ಮತ್ತು ನಾನು ರಾಣಾ ಅಂತ, ಎರಡು Belgian malinois ಬ್ರೀಡ್ನ ನಾವೇ ಟ್ರೈನಿಂಗ್ ಮಾಡಿ ಡ್ಯೂಟಿಗೆ ಯೂಸ್ ಮಾಡ್ತಾಯಿದ್ದೀವಿ ಈ ಬ್ರೀಡ್ನ. ಈ ಬ್ರೀಡ್ ಫಸ್ಟ್ ಟೈಮು ಡಿಪಾರ್ಟ್ಮೆಂಟಲ್ಲಿ ಇದಕ್ಕೆ ಇದರ ಕ್ಯಾರೆಕ್ಟರು, ಇದರ ನೇಚರು ಏನಿದೆ ಗೊತ್ತಿರಲಿಲ್ಲ ಯಾರಿಗೂ. ಇನ್ ಜನರಲ್ ಕೇಳಿದರು ತುಂಬ ಅಗ್ರೆಷನ್ ಡಾಗು, ಟ್ರೈನ್ ಮಾಡೋದು ಕಷ್ಟ ಆಗುತ್ತೆ, ಅದು ಇದು ಅಂತ ಯಾರೂ ಇದನ್ನು ಯೂಸ್ ಮಾಡಿರಲಿಲ್ಲ. ಅದನ್ನು ನಾವು ಇಂಟ್ರೆಸ್ಟಿಂದ ಮಾಡಿ ಈ ರೇಂಜಿಗೆ ಟ್ರೈನಿಂಗ್ ಮಾಡಿ ರೆಡಿ ಮಾಡಿದ್ದೀವಿ.
ಪೊಲೀಸ್ ಇಲಾಖೆಯಲ್ಲಿನ ಶ್ವಾನಗಳಿಗೆ ಹುಟ್ಟಿದ 40 ದಿನದಿಂದಲೇ ಟ್ರೈನಿಂಗ್ ನೀಡಲಾಗುತ್ತೆ. 3 ತಿಂಗಳು ಅದನ್ನು ಪಳಗಿಸುವುದಕ್ಕೆ ಟ್ರೈನರ್ಗಳನ್ನು ನೀಡಲಾಗುತ್ತೆ. ಒಂದು ವೇಳೆ ಟ್ರೈನರ್ಗೆ ಅದನ್ನು ನಿಭಾಯಿಸಲು ಆಗಿಲ್ಲ ಎಂದಾದಲ್ಲಿ ಬದಲಾಯಿಸುವ ಸಾಧ್ಯತೆಯೂ ಇರುತ್ತೆ. ಸದ್ಯ 57 ಶ್ವಾನಗಳು ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು 4 ತಳಿಗಳಿದ್ದಾವೆ. ಕ್ರೈಮ್ ಡಿಟೆಕ್ಷನ್, ನಾರ್ಕೋಟಿಕ್, ಎಕ್ಸ್ಪ್ಲೋಸಿವ್ ಡಿಟೆಕ್ಷನ್ಗಳಿಗಾಗಿ ಈ ಶ್ವಾನಗಳನ್ನು ಬಳಸಿಕೊಳ್ಳಲಾಗ್ತಿದೆ.